ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಡಿಸೆಂಬರ್ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯ mysuru ಇಪ್ಪತ್ತೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆಯುವ ವಿಶ್ವ ಧ್ಯಾನ ದಿನ ಕುರಿತು ರಾಜಯೋಗಿನಿ ಬಿಕೆ ಲಕ್ಷ್ಮೀಜಿ ಪತ್ರಿಕಾಗೋಷ್ಠಿ ನಡೆಸಿದರು.
ವಿಶ್ವಸಂಸ್ಥೆಯ ಜನರಲ್ ಅಸೆಂಬ್ಲಿ ಸಾಮಾನ್ಯ ಸಭೆ ಕಳೆದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನವೆಂಬರಲ್ಲಿ ಒಂದು ಆದೇಶ ಹೊರಡಿಸಿತು. ಏನಂದರೆ, ವಿಶ್ವದಲ್ಲಿ ಅಶಾಂತಿ ಜಾಸ್ತಿ ಆಗ್ತಾ ಇರೋದ್ರಿಂದ ಪ್ರತಿಯೊಂದು ದೇಶದಲ್ಲೂ ಹೇಗೆ ಯೋಗ ದಿವಸವನ್ನು ಆಚರಣೆ ಮಾಡ್ತಾರೆ, ಹಾಗೆ ವಿಶ್ವ ಧ್ಯಾನ ದಿನವನ್ನು ಆಚರಣೆ ಮಾಡಬೇಕು ಅಂತ ಹೇಳಿ ಎಲ್ಲರಿಗೂ ಒಂದು ಆದೇಶ ನೀಡಿತು. ಅದರ ಪ್ರಕಾರ ಕಳೆದ ವರ್ಷ ಮೊದಲನೇ ಬಾರಿಗೆ ಪ್ರಪಂಚದಾದ್ಯಂತ ಬಹುತೇಕ ದೇಶಗಳಲ್ಲಿ ವಿಶ್ವ ಧ್ಯಾನ ದಿನವನ್ನು ಡಿಸೆಂಬರ್ ಇಪ್ಪತ್ತೊಂದಕ್ಕೆ ಪ್ರಾರಂಭ ಮಾಡಿದೆವು. ಈ ವರ್ಷವೂ ಕೂಡ ನಾವು ಭಾನುವಾರ ಇಪ್ಪತ್ತೊಂದಕ್ಕೆ ಮೈಸೂರಿನಲ್ಲಿ ಮಾನಸ ಗಂಗೋತ್ರಿಯ ಬಯಲು ರಂಗಮಂದಿರದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಸುಮಾರು ಆರೇಳು ಸಾವಿರ ಜನ ಬರುವ ನಿರೀಕ್ಷೆ ಇದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಮತ್ತು ಮಕ್ಕಳು ಬರ್ತಾ ಇದ್ದಾರೆ.
ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದ ಮೂಲಕ ಅಂತಾರಾಷ್ಟ್ರೀಯ ವಿಶ್ವ ಯೋಗ ದಿನವನ್ನು ಡಿಸೆಂಬರ್ ಇಪ್ಪತ್ತೊಂದರಂದು ಸಹೋದರರು ತಿಳಿಸಿದ ಪ್ರಕಾರ mysuru ಯೂನಿವರ್ಸಿಟಿಯ ಓಪನ್ ಗ್ರೌಂಡಲ್ಲಿ ಮಾಡಲಾಗುತ್ತದೆ, ಸ್ಟೇಡಿಯಂನಲ್ಲಿ. ಈ ಜಗತ್ತಿನ ಜಂಜಾಟಗಳು, ಪರಿಸ್ಥಿತಿಗಳು, ಆರೋಗ್ಯದ ಒಂದು ಅನಾರೋಗ್ಯದ ಅತಿ ಪರಿಸ್ಥಿತಿಗಳು, ಇದೆಲ್ಲ ಸಮಸ್ಯೆ ಆಗಿ ಎಲ್ಲರ ಮನಸ್ಸಿಗೆ ಅಶಾಂತಿ ತುಂಬಾನೇ ಆಗಿದೆ, ಸಮಸ್ಯೆಗಳು ಅತಿಯಾಗಿದೆ. ಅವರಿಗೆ ಭಗವಂತನ ಧ್ಯಾನ ಮಾಡೋದಕ್ಕೂ ಪುರ್ಸೊತ್ತಿಲ್ಲ. ಭಗವಂತನ ಧ್ಯಾನ ಸತ್ಯ ಹೃದಯದಿಂದ ಯಾರು ಮಾಡ್ತಾ ಇಲ್ಲ. ಕಷ್ಟದ ಸಮಯದಲ್ಲಿ ಭಗವಂತನ ಮೊರೆ ಹಿಡಿದ್ರೆ ಭಗವಂತನ ಧ್ಯಾನ ಮಾಡೋಕ್ಕಾಗಲ್ಲ, ಮನಸ್ಸು ಭಗವಂತನ ಹತ್ರ ಹೋಗಲ್ಲ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.